ಅದ್ಭುತವಾದ ಒಂದು ಕಲೆ ಐತ್ರಿ ನಮ್ಮ ಇವ್ರಂತಿಲ್ಲ ಯಾರು, ರುದ್ರಪ್ಪ ಅವ್ರಂತಿಲ್ಲ.
ರುದ್ರಪ್ಪ ಮಾಸ್ಟರ್.
ಸಚಿನ್.
ರುದ್ರಪ್ಪ ಮಾಸ್ಟರ್.
ಇವ್ರಂತೇಳಿ ಎಲ್ಲ ಕಲೆ ಐತಿ. ನಾವು ಕಲಾವಿದ್ರು ಅಷ್ಟೇ. ಈಗ ಇಲ್ಲಿ ಒಂದು ವಿಡಿಯೋ ಮಾಡಕ್ ಬಂದೇವ್ರಿ. ಗೌಡ್ರು ನೋಡ್ರಿ, ಲುಂಗಿ ಇಲ್ಲಿ ಸುತ್ತಕೊಳ್ಳೋದು ಬಿಟ್ಟು ಇಲ್ಲಿ ಸುತ್ತಕೊಂಡಾರೆ. ಲುಂಗಿ ಸುತ್ತಕೊಂಡಾರೆ. ಬಾಯ್.
ಈ ವಿಡಿಯೋ ಕ್ಯಾಮ್ರಾಮ್ಯಾನ್ ಇವ್ರ ನೋಡ್ರಿ.
ಭಗವಂತ ಕೇಸರಿ ಅವರು ಕ್ಯಾಮ್ರಾಮ್ಯಾನ್
ನಾವಿಲ್ಲಿ ಒಂದು ದೊಡ್ಡ ಹೊಲ ಇಲ್ಲಿ ಶೂಟಿಂಗ್ ನಡೀತೈತ್ರಿ. ನಮ್ಮ ಮುಖ್ಯ ಕ್ಯಾಮ್ರಾಮ್ಯಾನ ಒಬ್ಬ ಸಚಿನ್ ಅವರು ಇದ್ದಾರೆ, ಒಬ್ರು ಭಗವಂತ ಅವರು ಇದ್ದಾರೆ. ಆಗ ಗೌಡ್ರು ಲುಂಗಿ ಸುತ್ತ ಹೊಂಟಾಡಿದ್ದಾರೆ. ಅವರು ಕಟ್ಟೆ ಮಾಡಿಬಿಟ್ರಲ್ಲ. ಇವರು ನೀರು ಕುಡಾತಾರೆ, ನೀರು ನೀರು ನೀರು.
ಅಣ್ಣ, ಇದು ವ್ಲಾಗ್ ಒಳಗೆ ಹಾಕ್ತೀನ ಇದು.
ಹಾಕ್ಬಿಡ್ರಿ.
ಕಟ್ ಕಟ್ ಬರ್ಲಾತ್ನ.
ಹಿಂದ್ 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 ಬರಂಗಿಲ್ಲ.
ಈ ಅಡಿಗೆ ತೊಳಮೇನ ವಿಡಿಯೋ ಒಳಗ ನೋಡಾಕ್ತೈತಿ ನೋಡ್ ಅದ್ನು.
ಗಾಳಿ ಬರೋಲ್ಲ.
ಹಾಯ್ ಹಾಯ್, ಏನ ಹಾಯ್ ಮಾಡ್ರಿ. ನೀವ್ ಎರಡು ದೂರ ಹೋತಿರ್ಲ, ಹಂಗ ಚೊಡ್ಡ ಇರ್ದಂಗ ಪರ್ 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 ಅವಾಜ್ ಬರ್ತೈತಿ.
ಬಿದ್ದಿ ಆ ಕಡೆ.
ಮಾಡಾಕ್ತಾರೆ, ರೆಡಿ ಆಗ್ಯಾರ ವಿಡಿಯೋ ಮಾಡಾಕ. ಇಲ್ಲಿ ನೋಡಿ, ಇಲ್ಲಿ ಭಗವಾನ್ ಕಡೆ ಸ್ಟಿಕ್ ಸ್ಕಿಟ್ ಐತಿ. ಸ್ಟಿಕ್ ಅಲ್ಲ, ಸ್ಕಿಟ್. ನೋಡು, ನೋಡ್ರಿ, ಇಲ್ಲೆಲ್ಲ ನಮ್ಮ ಗೌಡ್ರು ರೆಡಿ ಆಗ್ಯಾರ ಈಗ. ಇವರ ಸಂತೋಷನ, ನಮಸ್ತೆ ಸಂತೋಷನ.
ನಮಸ್ಕಾರ ನಮಸ್ಕಾರ.
ಇವ್ರು ಬಿಜ್ಜೇರಿ ಅವ್ರ ಸಂತೋಷನ, ಇವ್ರು ರುದ್ರನಾರ್ ಇವ್ರು.
ಈಗ ಉದ್ದು ಮಾಡ್ರಿ, ಕ್ಯಾಪ್ನ ಹಾಕ್ತೀನಿ. ಶಾರ್ಟ್ ಶಾರ್ಟ್ ಹಾಕ್ತೀನಿ. ಓ, ನೀವು ಅಟ್ಟ ಎಲ್ಲ ಹೇಳಿದ್ರೆ ಹೇಳಕ್ಕಾಗಲ್ಲ ಅವ್ರ ಕಡೆ.
ಕತ್ತರಿಸಿ ಜಿಗದ್ ಬೀಳಂಗ.
ಓ ಓ ಓ, ಗೌಡ್ರನ್ರಿ.
ಒಂದ ಎರಡು.
ಅವ್ರ ಡ್ಯಾನ್ಸ್ ಮಾಡ್ಲಿನಾಗ ಆಗೈತಿ.
ಮಾಡಂಗೈತೆ. ನೋಡು, ಈ ಸರ್ದ ಮಾಡೀನಿ, ಏನೋ ಮಾಡಕ್ ಹೋಗ್ಬೇಡ.
ಅವ್ರು ಹೇಳೋದಾರ ಕೇಳ್ರಿ.
ಏನವ ಈಗ ಏನು ಮಾಡಿದ್ ಮಾಡಿದಿ, ಇನ್ನೊಂದ್ ಕೇರ್ ಕಲ್ತ್ ಏನ್ರ ಮಾಡ್ದಿ, ಅವನ ಪರಿಚಯ ಅದನ ಅವನೇ ಅಂತಲ್ಲ, ಯಾರಿಗೆ ಇನ್ನೊಮ್ಮೆ ಏನು ಮಾಡ್ಕೋಬೇಡ.
ಅದೊಂದು.
ಹಂಗೆ ಹೇಳ್ರಿ. ನೋಡುವ, ಈ ರೀತಿ ಮಾಡಬೇಡ ನೋಡು, ಎಲ್ಲ ಹೆಣ್ಮಕ್ಳ ಹೆಸರು ಕೆಡ್ತೈತಿ. ಒಳ್ಳೇದಾಗಿ ಇರು, ಒಳ್ಳೇದಿಂದ ಸಂಸಾರ ಮಾಡ್ಕೊ. ಯಾರ ಮುಖ ಕೊಟ್ಟಿದ್ರೆ ಉಳಿತೈತೆ?
ಡ್ಯಾನ್ಸ್.
ಮತ್ತೆ ಮುಂದೆ ಮುಂದೆ ಹೇಳ್ರಿ, ಮುಂದೆ ಹೇಳ್ರಿ, ಏನ್ ಮಾಡ್ತೀರಿ?
ಹಾ, ಮುಂದಿಂದ ಹೇಳ್ರಿ. ನೀವು ಒಬ್ಬಾಕಿ ಮಾಡಿದ್ರೆ ಎಲ್ಲ ಹೆಣ್ಮಕ್ಳು.
ನೋಡು, ಇನ್ನೊಮ್ಮೆ ಹಿಂಗ್ ಮಾಡಿ ಹಿಂಗ್ ಮಾಡಿ
ಪಂಚ ಪಂಚ.
ಅದು ಏನ್ ಹೇಳ್ದಿ? ಅಗ, ಇಂಥ ತಪ್ಪು ಮಾಡಕ್ ಹೋಗ್ಬೇಡವ, ಎಲ್ಲ ಹೆಣ್ಮಕ್ಳು ಹೆಸರು ಕೆಡ್ತೈತಿ, ದುಡ್ಕೊಂತ ಕಲಿಯನ್ರಿ.
ಇಂಥ ತಪ್ಪು ಮಾಡ್ಬೇಡವ್ವ.
ನೀವು ಒಬ್ಬಾಕಿ ಮಾಡೋದ್ರಿಂದ ಎಲ್ಲ ಹೆಸರು ಕೆಡ್ತೈತಿ ಅಂತ ಹೇಳಿ. ಗೌಡ್ರದ್ರಿ ಪೈಲಾಗ ಮಾಡ್ತೀರಿ.
ಗೌಡ್ರ, ನಾವೊಂದ್ ಸಂದೇಶ ಕೊಡ್ತಿಲ್ಲ.
ಏ, ಇನ್ನ ನಡ್ಬಾರ್ಕ ಮಾಡಪ್ಪ, ಬಡ ಬಡ ಸಂದೇಶ ಇದ್ದಾಗ ಕೊಡು.
ಲಾಸ್ಟ್ ಎಂಡಿಗೆ ತಗೊಂಡಾರ.
ಇಲ್ಲ, ಇಲ್ಲ, ಇನ್ನ ನಡ್ಬಾರ್ಕ ಮುಂದೆ ಏನಾಯ್ತು ಈಗ ಅನುಭವಿಸ ಅವಾಗ ಗೌಡ್ರು ಬರ್ತಾರೆ.
ಈಗ ನೀವೇ ಗೌಡ್ರು ಬಂದಾರ.
ಪೈಲಿಗೆ ಇಲ್ಲ, ಮೊದಲ ನಮ್ ದೋಸ್ತ ಭೇಟಿ ಆಗ್ಬೇಕು.
ಹಿಂಗ ಮೊದಲ ನಮ್ಮ
ಮೊದಲ ನಮ್ ದೋಸ್ತಿಗ್ ಭೇಟಿ ಆಗ್ಬೇಕು.
ಅದೇ ರೀ ಮತ್ತೆ.
ಜೋಡಿ ಮಾತಾಡ್ಬೇಕು. ನಮ್ ದೋಸ್ತಿಗೆ ಭೇಟಿ ಆಗ್ಬೇಕಲ್ಲ.
ಮನೆಗೆ ಹೋಗೋಣ ನಡಿ.
ನೀವು ಇಷ್ಟೆಲ್ಲ ಹೇಳಿದ್ರ ನನಗೆ ಭಾಳ ಖುಷಿ ಆಗತ್ತೆ.
ಅದೇ ಹೇಳ್ರಿ. ನಿಮ್ಗೆಲ್ಲ ನನಗೆಲ್ಲ ಹಿಂಗೆ ಹೇಳಿದ್ರೆ ನನಗೆ ಭಾಳ ಖುಷಿ ಆಗತ್ತೆ ನನಗೆ.
ನೀವು ಹಿಂಗೆ ಹೇಳಿದ್ರಲ್ಲ, ನನಗೆ ಭಾಳ ಖುಷಿ ಆಗ್ಲಾಕೈತೆ.
ಏನ್ ಚಟ ಕಲ್ತಿರೋ ಮನೆ ನೀವು ಅಲ್ಲ ತಂಬಾಕು ತಿನ್ನೋದು, ಕುಡಿಯೋದು,
ನಾವು ಆಯ್ತಾರ ದಿನ ಆಕೈತಿ.
ಇನ್ನ ಉಂಡ್ರಿ, ತಿನ್ರಿ, ಇನ್ನ ಏನು ಖರ್ಚು ಮಾಡ್ತೀನಿ.
ಸೋಮವಾರ ಮಂಗಳವಾರ ಬರ್ತೀರ.
ಅಡಿಗೆ ತಿಂದೆ ನಮ್ಮ ನಾಯಿ ಎಲ್ಲಾರ ಹೇಳಿದಿಲ್ಲ ನೀನು, ನನಗೆ ಭಾಳ ಖುಷಿ ಆಗ್ಯದ.
ಹೌದಾ?
ಭಾಳ ಖುಷಿ, ಭಾಳ ಖುಷಿ ಆಗ್ಯದ.
ಹಂಗಂದ್ರ ಬಾ, ತಿನ್ನಕ್ ಹೋಗುಂ ಬಾ.
ಸ್ಟಾಪ್. ಯಾವಾಗ ಬರ್ತೈತೋ ಏನೋ.
ಆ ದಿನ ಹೋಗೋದು, ಆ ದಿನ ಯಾವಾಗ ಬರ್ತದೋ ಏನು ಸುದ್ದಿ.
ಏನ್ ಸುದ್ದಿ ಅಲ್ರಿ, ಆ ದಿನ ಯಾವಾಗ ಬರ್ತೈತೋ ಏನೋ.
ಆ ದಿನ ಯಾವಾಗ ಬರ್ತದೋ ಏನೋ.
ಹಾ.
ಸ್ಟಾರ್ಟ್ ಸ್ಟಾರ್ಟ್.
ಹಂಗಂದ್ರ ನಾಳೆ ಹೋಗುಣ ತಿನ್ನಾಕ.
ಆ ದಿನ ಯಾವಾಗ ಬರ್ತದೋ ಗೊತ್ತಿಲ್ಲ.
ನಾಳೆ ಹೋಗುಣಲ್ಲ.
ನಾಳೆ ಹೋಗೋಣ.
ಬಾ, ನಾಳೆ ಹೋಗುಣ ಅಂತಾಳ.
ಹೋಗೋಣಲ್ಲ.
Stop stop.
ನೀರ್ ತೊಂಬರ್ಗಿ.
Rice bath, rice bath, rice bath.
Hi.
Hi.
ಎಲ್ಲರೂ ಉಣ್ಣಕ್ ಹೋಗುಂಬರ್ರಿ. ಏನಿಲ್ಲ, ನಾವು ಉಣ್ಣಕತ್ತೀವಿ ಬರ್ರಿ.
ಎಲ್ಲರಿಗೆ ನಮಸ್ಕಾರ. ನಿಮ್ಮ ಹೆಸರು ಏನು ಸರ? ಹಾಂ ರೀ, ಪ್ರಭಾಕರ್ ಅಂತೇಳಿ. ಇವರು ಹೊಲಕಾಡಿ ಬಂದು ನಾವು ವಿಡಿಯೋ ಮಾಡೋಕತ್ತೇಳಿ. ಇವರು ಅರವಿಂದ್ ಸರು, ಇವರು ಸಯಾನಂದ್ ಸರ, ಇವರು ಸಂತೋಷ್ ಅಂತೇಳಿ, ಇವರು ರುದ್ರು ಮಾಸ್ತರ್ ಜೂನಿಯರ್ ಶಿವರಾಜ್ ಕುಮಾರ್ ಅಂತೇಳಿ ಇವರು. ಆಮೇಲೆ ಇವರು ಚಚಿನ್ ಚಚಿನ್. ಆಮೇಲೆ ಇಲ್ಲಿ ಮೇಡಮ್ ಅದಾರ, ಇವರು ಪುಷ್ಪ ಪುಷ್ಪ ಮೇಡಮ್ ಅಂತೇಳಿ. ಇಷ್ಟು ಜನ ಬಂದೀವಿ ನೋಡು, ಎಲ್ಲ ವಿಡಿಯೋ ಮಾಡೋಕೆ ಬಂದೀವ್ರಿ ಇಲ್ಲಿ. ನಮ್ಮ ತೋರಿಸ್ತೀವಿ. ಇಷ್ಟು ಜನ ಬಂದೀವಿ ಇಲ್ಲಿ. ಅಂದ್ರೆ ಕೌಲಿಗೆ ಅಂತೇಳಿ ಊರಿದು.
ಮುಗೀತ್ರಿ, ಚಲೋ ಆಗೈತ್ರಿ. ಇವತ್ತಿನ ಡೇ ಫುಲ್ ಸಕ್ಸಸ್ ರೀ. ಎಲ್ಲಾ ವಿಡಿಯೋನು ಚೆನ್ನಾಗಾಗ್ಯಾವ್ರಿ, ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಬೇರೆದವ್ರಿಗೆ ನೋಡಕ್ ಹೇಳ್ರಿ.
Thank you.